ಅನೇಕ ಜನ ದಲಿತರು ಸಾವಾಗಿದೆ, ಅನೇಕ ಜನ ದಲಿತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದರ ಪರ ಯಾವೊಂದು ನಾಯಕರು ಕೂಡ ಧ್ವನಿ ಎತ್ತಿರಲಿಲ್ಲ, ಎಕ್ಸೆಪ್ಟ್ ಸಂಸದರ ಮೇಲೆ FIR ಆಗಕ್ಕೆ ಮುಂಚೆ. ಸಂಸದರ ಮೇಲೆ FIR ಆಗ್ತಾನೆ ಪ್ರತಿಯೊಬ್ಬರು ಕೂಡ ನಾವು ದಲಿತರ ಪರ, ನಾವು ಹಿಂದುಳಿದ ವರ್ಗದವ್ರ ಪರ, ನಾವು ದೀನ ದಲಿತರ ಪರ, ಬಡ ಕುಟುಂಬದ ಪರ ಅಂತ ರಾಜಕಾರಣ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ chickballapurದಲ್ಲಿ. ಮಾನ್ಯ ಶಾಸಕರು, ನಾನು ಇಷ್ಟೇ ಹೇಳಕ್ ಬಯಸ್ತೀನಿ ಸರ್, ನೀವೊಬ್ಬ ಅನಾಥರು, ನೀವೊಬ್ಬರು ಶಾಸಕರಾಗಿದ್ದೀರಾ chickballapurದಲ್ಲಿ, ನಮ್ಗೆಲ್ರಿಗೂ ಕೂಡ ಹೆಮ್ಮೆ ಇದೆ ನಿಮ್ಮ ಮೇಲೆ. ಯಾಕಂದ್ರೆ ಒಬ್ಬ ಬಡ ಕುಟುಂಬದ ವ್ಯಕ್ತಿ ಒಬ್ಬ ಅನಾಥರು ಶಾಸಕರಾಗಿದ್ದಾರೆ ಅಂದ್ರೆ ಇಡೀ ದೇಶ ಮೆಚ್ಚುವಂಥ ಕೆಲಸ ಆವತ್ತಿನ ದಿನ ನಮ್ಮ chickballapurದಲ್ಲಿ ಆಗಿದೆ. ಅಟ್ the same time ನಾನು ಜಾತಿ ರಾಜಕೀಯ ಮಾಡಲ್ಲ, ಜಾತಿಗೆ ಜಾತಿಗೆ ತಂದಿಡಲ್ಲ ಅಂತ ಹೇಳಿದ್ದ ಶಾಸಕರು ಅವರೇ ಜಾತಿ ರಾಜಕೀಯ ಫಸ್ಟ್ ಸ್ಟಾರ್ಟ್ ಮಾಡಿದ್ದಾರೆ. ಸರ್, ವಿಚಾರ ಇಷ್ಟೇ. ಇದೇ ನಮ್ಮ ಜೈ ಭೀಮ್ ಹಾಸ್ಟೆಲಲ್ಲಿ ಒಂದು ಕಾರ್ಯಕ್ರಮ ನಡೀತದೆ, ಒನಕೆ ಓಬವ್ವ ಜಯಂತಿ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ಪ್ರದೀಪ್ ಈಶ್ವರ್ ಅವರನ್ನ ಗೆಸ್ಟಾಗಿ ಕರೀತಾರೆ ಸರ್. ಅವರು ಆ ಕಾರ್ಯಕ್ರಮಕ್ಕೆ ಹಾಜರಾಗೋದಿಲ್ಲ. ಕಾರಣ ಏನೋ ಇರ್ಬೋದು, ನಮ್ಗೆ ಗೊತ್ತಿಲ್ಲ. ಆದರೆ ಆ ಕಾರ್ಯಕ್ರಮಕ್ಕೆ ಅವ್ರು ಬರಲ್ಲ. ಆವಾಗ ಅವರೇನೋ ಕಾರ್ಯಕ್ರಮಕ್ಕೆ ಕರೆದಿರೋ ಅಂಥ ವ್ಯಕ್ತಿಗಳು ಏನೋ ನೋವಿನಿಂದ ಶಾಸಕರ ವಿರುದ್ಧ ಒಂದೆರಡು ಹೇಳಿಕೆ ಕೊಡ್ತಾರೆ. ಅದನ್ನು ಇವ್ರು ನೆಪವಾಗಿಟ್ಕೊಂಡು ರೋಲ್ ಕಾಲ್ ಗಿರಾಕಿಗಳು ಅಂತ ಅವ್ರನ್ನ ಪ್ರತಿಬಿಂಬಿಸ್ತಾರೆ, ರೋಲ್ ಕಾಲ್ ಸಂಘಟನೆಗಳು ಅಂತ ಪ್ರತಿಬಿಂಬಿಸ್ತಾರೆ. ಅಲ್ಲಿಗೆ ನಿಮ್ಗೆ ಎಲ್ಲಿ ಸರ್ ದಲಿತರ ಮೇಲೆ ಪ್ರೀತಿ ಇದೆ? ಅದಾದ್ಮೇಲೆ ಇದೇ ನಮ್ಮ ಮಾಜಿ ಶಾಸಕರ ಮಗ SM Muniyappa ಅವ್ರ ಮಗ ಜಗದೀಶ್ ಎಂಬುವರು ರಾಜ್ಯ ಉಪಾಧ್ಯಕ್ಷರಿಗೆ ಪೋಟಿಯನ್ನು ಮಾಡಿರ್ತಾರೆ. ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರಿಂದ ವಜಾ ಮಾಡಿಸ್ತಾರೆ ಇದೇ ಶಾಸಕರು ಪ್ರದೀಪ್ ಈಶ್ವರ್ ಅವರು. ಎಲ್ಲಿ ನಿಮ್ಗೆ ದಲಿತರ ಮೇಲೆ ಪ್ರೀತಿ ಇದೆ ಸರ್? ಎಲ್ಲಿ ಕಾಳಜಿ ಇದೆ? ಅದೇ ರೀತಿ ನಮ್ಮ ಒಬ್ಬ ಸಮುದಾಯದವ್ರಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟು ಕೆಲವು ದಲಿತ ಮುಖಂಡರು ಪ್ರೊಟೆಸ್ಟ್ ಮಾಡಿದಾಗ ಅವ್ರ ವಿರುದ್ಧ FIR ಮಾಡಿಸ್ತಾರೆ. ಎಲ್ಲಿ ಸರ್ ನಿಮ್ಗೆ ದಲಿತರ ಮೇಲೆ ಪ್ರೀತಿ ಇದೆ? ಒಬ್ಬ ದಲಿತ ಮುಖಂಡ ಮೇಲೆ, ಒಬ್ಬ ದಲಿತರ ಕುಟುಂಬದ ಮೇಲೆ ನಾನು ದಲಿತರ ಪರ ಅಂತ ಹೇಳ್ಕೊಂಡು ತಿರುಗ್ತಾ ಇರೋ ಶಾಸಕರು ಬಾಬು ಅಂಬು ಅವರ ಆತ್ಮಹತ್ಯೆಗೆ 4-5 ದಿನಗಳಾದ್ಮೇಲೆ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಿ ಬರ್ತಾರೆ. ನಿಮ್ಗೆ ಎಲ್ಲಿ ಸರ್ ದಲಿತರ ಮೇಲೆ ಪ್ರೀತಿ ಇದೆ? ಅದೇ ಸೇಮ್ ದಿನ ನಮ್ಮ ನಾಯಕರಾದಂಥ ಸಂದೀಪ್ ರೆಡ್ಡಿ ಅವರು ಮೈಸೂರಲ್ಲಿದ್ದರು. ವಿಷಯ ನಮಗೆ ತಿಳಿದ ತಕ್ಷಣ ಕುಟುಂಬ ಸಮೇತ ಅವರು ಮೈಸೂರಿಗೆ ಹೋಗಿದ್ರು. ವಿಷಯ ತಿಳಿದ ತಕ್ಷಣ ಆ ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡಿ ಇಮ್ಮಿಡಿಯೇಟು chickballapurಕ್ಕೆ ಬಂದು ಅವ್ರ ಮನೆಗೆ ಹೋಗಿ ಆವತ್ತಿನ ದಿನನೇ ಸಾಂತ್ವನ ಹೇಳಿ ಅವ್ರ ಕೈಲಾದ ಮಾತ್ರ ಅವ್ರಿಗೆ ಧನ ಸಹಾಯ ಮಾಡಿ ಬಂದಿದ್ದು ನಿದರ್ಶನ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಮತ್ತೆ ಇನ್ನೊಂದು ಮಾತು ಹೇಳ್ತಾರೆ, ನಾನು ಫುಲ್ ಟೈಮ್ ರಾಜಕಾರಣಿ ಅಲ್ಲ ಅಂತ ಹೇಳ್ತಾರೆ.
80,000ಕ್ಕಿಂತ ಅಧಿಕ ಮತಗಳನ್ನು ಕೊಟ್ಟು ನಿಮ್ಮನ್ನು ಗೆಲ್ಲಿಸಿರೋದು ಫುಲ್ ಟೈಮ್ ರಾಜಕಾರಣ ಮಾಡೋಕ್ಕ, ಪಾರ್ಟ್ ಟೈಮ್ ರಾಜಕಾರಣ ಮಾಡೋಕ್ಕ ಸರ್ ನನಗೆ ಗೊತ್ತಾಗ್ತಾ ಇಲ್ಲ. ನೀವು ಅದನ್ನು ಜನಕ್ಕೆ ನೀವು ವರದಿಯನ್ನು ಕೊಡಬೇಕಾಗ್ತದೆ. ಅದಾದಮೇಲೆ ಇನ್ನೊಂದು ಮಾತು ಹೇಳ್ತಾರೆ, ನಾನು 300 ಕೋಟಿ ಬರೀ ಜೇಬಲ್ಲಿ ಬೆಂಗಳೂರಿಗೆ ಬಂದು 300 ಕೋಟಿ ಎಂಪೈರ್ ಕಟ್ಟಿದ್ದೀನಿ ಅಂತ ಹೇಳ್ತಾರೆ. ಸರ್, ನೀವು 300 ಕೋಟಿ ಎಲ್ಲ 3,000 ಕೋಟಿ ಕಟ್ಟಿ ಸರ್, ನಮಗೇನು? ನಿನ್ನೆ ದಿನ ನೀವು ಅವ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ರಲ್ಲ ಬಾಬು, ಅವ್ರ ಮನೆಗೆ ಹೋಗಿ ನೀವು ಏನು ವೈಯಕ್ತಿಕವಾಗಿ ಧನ ಸಹಾಯ ಮಾಡಿದ್ದೀರಾ ಅದನ್ನ ಹೇಳಿ ಸರ್. SC ST ಕಾಯ್ದೆಯಲ್ಲಿ ಕೇಸ್ ಆಗಿದೆ, ಸರ್ಕಾರ ಅವ್ರಿಗೆ ಹಣ ಕೊಡಿಸ್ತದೆ, ಆ ಕೆಲಸ ಸರ್ಕಾರ ಮಾಡ್ತದೆ ಸರ್. ಮೊನ್ನೆ ಜಿಲ್ಲಾಧಿಕಾರಿಗಳು ಎಲ್ಲ ಸೇರ್ಕೊಂಡು ಸರ್ಕಾರ ಆ ಕೆಲಸ ಮಾಡ್ತದೆ. ಅದೇ ರೀತಿ ನಾನು ಯಾವಾಗಲೂ ದಲಿತರ ಪರ ದಲಿತರ ಪರ ಅಂತ ಹೇಳ್ತೀರಾ, ಎಷ್ಟು ಜನ ದಲಿತರಿಗೆ ಮನೆಗಳನ್ನು ಕಟ್ಸ್ಕೊಟ್ಟಿದ್ದೀರಾ ಹೇಳಿ ಸರ್? ಎಷ್ಟು ಜನ ದಲಿತರಿಗೆ 300 ಕೋಟಿ ಎಂಪೈರ್ ಕಟ್ಕೊಂಡಿರೋ ಸ್ವಂತ ದುಡ್ಡಲ್ಲಿ ಎಷ್ಟು ಜನಕ್ಕೆ ನೀವು ಧನ ಸಹಾಯ ಮಾಡಿದ್ದೀರಾ ಹೇಳಿ ಸರ್? ನೀವು ಹುಟ್ಟಕ್ಕಿನ್ನೂ ಮುಂಚೆ, ನೀವು ಹುಟ್ಟಿದ ಮೇಲೆ, ನೀವು ಶಾಸಕರಾದ ಮೇಲೆ 2018ರಲ್ಲಿ ಕಾಂಗ್ರೆಸ್ ವಿರುದ್ಧ ಪ್ರಚಾರ ಮಾಡ್ತೀರಾ. ವಿನಯ್ ಎಂಬ ಹುಡುಗ ಅವತ್ತಿನ ದಿನ ಲಾಠಿ ಚಾರ್ಜ್ ಆಗಿ ಸಾವನ್ನಪ್ತಾರೆ, ನಮ್ಗೆಲ್ರಿಗೂ ಗೊತ್ತಿರೋ ವಿಚಾರನೇ. ನೀವು ಶಾಸಕರಾಗಿ 2.5 ವರ್ಷ ಆಯ್ತಲ್ಲ ಸರ್, ನೀವು ಏನು ವಿನಯ್ ಅನ್ನೋ ಹುಡುಗನಿಗೆ ಏನು ನ್ಯಾಯ ಕೊಡಿಸಿದ್ದೀರಾ? ನಿಮ್ಮ ಹುಡುಗ ಅಲ್ವಾ ಸರ್, ಅವತ್ತು ನಿಮ್ಮ ಜೊತೆ ಇದ್ದಂಥ ಹುಡುಗ ಅಲ್ವಾ? ಅವ್ನಿಗೆ ಯಾವ ರೀತಿ ನೀವು ನ್ಯಾಯ ಕೊಡಿಸಿದ್ದೀರಾ? 300 ಕೋಟಿ ಎಂಪೈರಲ್ಲಿ ಅವ್ರಿಗೆ ಸಹಾಯ ಮಾಡಿದ್ದೀರಾ ಸರ್? ದಯವಿಟ್ಟು ಮಾನ್ಯ ಶಾಸಕರೇ, ಚಿಕ್ಕಬಳ್ಳಾಪುರ ಬಹಳ ಸುಭಿಕ್ಷವಾಗಿದೆ, ಎಲ್ಲರೂ ಕೂಡ ಜೊತೆಯಲ್ಲಿದ್ದಾರೆ, ಅಣ್ಣ ತಮ್ಮಂದರಂಗಿದ್ದಾರೆ, ಯಾವುದೇ ರೀತಿ ಜಾತಿ ಭೇದ ಇಲ್ಲ, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಯಾವುದೇ ರೀತಿ ಉಳುಕಿಲ್ಲ. ಹಂಗಾಗಿ ಮತ್ತೆ ಇನ್ನೊಂದು ಮಾತು ಹೇಳ್ತಾರೆ, ನಾನು ಫುಲ್ ಟೈಮ್ ರಾಜಕಾರಣ ಮಾಡಲ್ಲ, ಫುಲ್ ಟೈಮ್ ರಾಜಕಾರಣ ಮಾಡಿದ್ರೆ ಅಣಕನೂರು ಜೈಲು ತುಂಬೋಗ್ತದೆ ಅಂತ ಹೇಳ್ತಾರೆ ಸರ್. ಸರ್, 70,000ಕ್ಕಿಂತ ಹೆಚ್ಚು ಮತಗಳು ಕೊಟ್ಟು ಚಿಕ್ಕಬಳ್ಳಾಪುರದಲ್ಲಿ BJP ಪಕ್ಷ ಇದೆ ಅಂತ ಗುರ್ಸ್ಕೊಂಡಿದೆ. 72,000 ಚಿಲ್ಲರೆ ಮತ ಹಾಕಿರೋರು ಎಲ್ಲರನ್ನೂ ಅಣಕನೂರು ಜೈಲ್ಗೆ ಹಾಕ್ಸ್ತೀರಾ ಸರ್? 72,000ಕ್ಕೂ ಅಧಿಕ ಮತಗಳನ್ನು ಕೊಟ್ಟಿದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ BJP ಪಕ್ಷಕ್ಕೆ, ಎಲ್ಲರನ್ನೂ ಅಣಕನೂರು ಜೈಲ್ಗೆ ಹಾಕ್ಸ್ತೀರಾ? ನೀವು ಶಾಸಕರಾದ ಮೇಲೆ ಹೇಳಿದ್ರೆ ನನ್ನ ಜೊತೆ ಯಾರು ಹಿಂಬಾಲಕರು ಬರಬಾರ್ದು, ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಬೇಕು, ನಿಮ್ಮ ಉದ್ಯೋಗದಲ್ಲಿ ನೀವು ತೊಡಸ್ಕೊಬೇಕು ಅಂತ. ನೀವ್ಯಾಕೆ ಸರ್ ಗುಂಪುಗಾರಿಕೆ ರಾಜಕೀಯ ಮಾಡ್ತಾ ಇದ್ದೀರಾ? ಒಬ್ಬ ಸಂಸದರ ವಿರುದ್ಧ ಅವಹೇಳನ ಹೇಳಿಕೆ ಕೊಡೋದು ತಪ್ಪಲ್ವಾ ಸರ್? ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ ಸರ್? ಚಿಕ್ಕಬಳ್ಳಾಪುರ ಜನ ಏನೋ ಅವರ ವ್ಯವಸ್ಥೆನೋ ಇನ್ನೊಂದೋ ಮತ್ತೊಂದೋ ಒಂದು ಹೊಸ ನಂಬಿಕೆನೋ ಇನ್ನೊಬ್ಬರನ್ನ ಹೊಸ ಮುಖ ಪರಿಚಯ ಮಾಡ್ಬೇಕಂತೇನೋ ಆವತ್ತಿನ ದಿನ ಅವರು ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಮತವನ್ನು ಕೊಟ್ಟು ನಿಮ್ಮನ್ನು ಶಾಸಕರಾಗಿ ಆಯ್ಕೆ ಮಾಡಿದ್ರು ಸರ್. ಎಷ್ಟು ಜನ ದಲಿತರಿಗೆ, ಎಷ್ಟು ಜನ ಹಿಂದುಳಿದ ವರ್ಗದವ್ರಿಗೆ, ಎಷ್ಟು ಜನ ಬಡವರಿಗೆ ನೀವು ಜಮೀನು ಮಂಜೂರಾತಿ ಮಾಡಿಕೊಟ್ಟಿದ್ದೀರಾ ಸರ್?
ರಾಜಕಾರಣ ಚಿಕ್ಕಬಳ್ಳಾಪುರದಲ್ಲಿ ಭಗವಂತನ ಆಶೀರ್ವಾದ, ರಾಜಕೀಯವಾಗಿ ನಿಮಗೆ ಒಂದು ಸ್ಥಾನ ಸಿಕ್ಕಿದೆ ಸರ್. ಅದನ್ನು ಒಳ್ಳೇದಕ್ಕೆ ಉಪಯೋಗಿಸಿ ಸರ್, ಒಳ್ಳೇದಕ್ಕೆ ಉಪಯೋಗಿಸಿ, ಒಳ್ಳೆ ಕೆಲಸ ಮಾಡಿ ಸರ್. ಆಂಬುಲೆನ್ಸ್ ಕೊಟ್ಟಿದ್ದೀರಾ, ನಮ್ಗೆ ಹೆಮ್ಮೆ ಇದೆ. ಒಳ್ಳೆ ಕೆಲಸ ಮಾಡಿ, ನಿಮ್ಮ ಜೊತೆ ನಾವು ನಿಂತ್ಕೊಳ್ತೀವಿ. ಜನಪರ ಕೆಲಸ ಮಾಡಿ ಸರ್, ಜನವಿರೋಧಿ ಕೆಲಸ ಮಾಡಬೇಡಿ. ಎಚ್ಚರಿಕೆ ಕೊಡ್ತಾ ಇದ್ದೀನಿ ಸರ್, ಈ ಮೀಡಿಯಾ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಬಿಜೆಪಿಯವ್ರನ್ನ ಎಷ್ಟು ಜನ ಅಣಕ್ನೂರು ಜೈಲ್ಗೆ ಹಾಕ್ಸ್ತೀರಾ ಹಾಕ್ಸಿ. ಮತ್ತೆ ಇನ್ನೊಂದು ಮಾತು ಹೇಳಿದ್ದೀರಾ, ನಾನೇ ಪವರ್ ಉಪಯೋಗಿಸಿದ್ರೆ ಡೆಲ್ಲಿ ಏರ್ಪೋರ್ಟಲ್ಲಿ ಎತ್ತಾಕ್ಸ್ಕೊಂಡು ಬರ್ತಾ ಇದ್ದೆ ಅಂತ. ಸರ್, ಮಾನ್ಯ ವರಿಷ್ಠಾಧಿಕಾರಿಗಳು ಚಿಕ್ಕಬಳ್ಳಾಪುರದಲ್ಲಿ ಪೊಲೀಸ್ ಅವ್ರು ಕೆಲಸ ಮಾಡ್ತಾ ಇಲ್ವಾ ಸರ್? ಹಂಗಾದ್ರೆ ನಿಮ್ಮ ಕೈಗೊಂಬೆಗಳಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರಾ? ನೀವು ಯಾಕೆ ಸರ್ ಅಧಿಕಾರ ಉಪಯೋಗಿಸ್ಬೇಕು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿರೋ ಭಿಕ್ಷೆ ಇದೆ ಕಾನೂನು, ಆ ಕಾನೂನು ಕೆಲಸ ಮಾಡುತ್ತೆ ಸರ್. ನೀವು ಯಾಕೆ ಸರ್ ಕೆಲಸ ಮಾಡಬೇಕು?